की 200 रुपए के लिए बैठी है आंदोलन में। ये बैठेगी वहां पे, मेरी माँ बैठेगी उस टाइम जब इसने बयान दिया था।
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, kangana ranaut ನಟಿ, ನೂತನ ಸಂಸದೆ kangana ranaut ಒಂದಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸದಾ ಕಾಲ ಸುದ್ದಿಯಲ್ಲಿ ಇದ್ದೇ ಇರ್ತಾರೆ. ಸಾಮಾಜಿಕ ಜಾಲತಾಣದಲ್ಲಿ ಅತಿ ಹೆಚ್ಚು ಚರ್ಚೆಯಾಗುವಂತ ನಟಿ ಕೂಡ kangana ranaut. ಇದೀಗ ಮತ್ತೊಮ್ಮೆ kangana ranaut ಇಡೀ ದೇಶಾದ್ಯಂತ ಸುದ್ದಿಗೆ ಗ್ರಾಸವಾಗಿದ್ದಾರೆ. ಅದಕ್ಕೆ ಕಾರಣ, ವಿಮಾನದಲ್ಲಿ ಪ್ರಯಾಣ ಮಾಡಬೇಕು ಅಂತ ಹೋಗ್ತಿದ್ದ ಸಂದರ್ಭದಲ್ಲಿ ವಿಮಾನ ನಿಲ್ದಾಣದಲ್ಲಿ Kangana Ranautಗೆ ಕಪಾಳ ಮೋಕ್ಷ ಮಾಡಲಾಗಿದೆ. ಕಪಾಳ ಮೋಕ್ಷ ಮಾಡಿದ್ದು ಯಾರೋ ಸಾರ್ವಜನಿಕರು ಅಲ್ಲ, ಅದೇ ವಿಮಾನ ನಿಲ್ದಾಣದಲ್ಲಿ ಇದ್ದಂತ CISF ಮಹಿಳಾ ಭದ್ರತಾ ಅಧಿಕಾರಿ ಅಥವಾ ಭದ್ರತಾ ಸಿಬ್ಬಂದಿಯೇ ಕಪಾಳ ಮೋಕ್ಷ ಮಾಡಿದ್ದಾರೆ. ಕಪಾಳ ಮೋಕ್ಷ ಮಾಡುವ ಸಂದರ್ಭದಲ್ಲಿ ಅವರು ಕೊಟ್ಟಂತ ಹೇಳಿಕೆ ಏನಪ್ಪಾ ಅಂದ್ರೆ, ರೈತರಿಗೆ ನೀನು ಅವಮಾನಿಸ್ತೀಯ ತಗೋ ಅಂತ ಹೇಳಿ ಕಪಾಳಕ್ಕೆ ಬಾರಿಸಿದ್ದಾರೆ. ಹಾಗಾದ್ರಲ್ಲಿ ಏನಾಯ್ತು ಅನ್ನುವಂಥ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ kangana ranaut Vikramaditya Singh ಅವರನ್ನೇ ಸೋಲಿಸುವ ಮೂಲಕ ಸದ್ಯ ಹಿಮಾಚಲ ಪ್ರದೇಶದಲ್ಲಿ ದೊಡ್ಡ ಮಟ್ಟಿಗೆ ಸುದ್ದಿಗೆ ಗ್ರಾಸವಾಗಿದ್ದಾರೆ. mandi lokasabha ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ. ಇದೀಗ ದೆಹಲಿಗೆ ಅವರು ಪ್ರಯಾಣವನ್ನ ಮಾಡ್ತಾ ಇದ್ರು. ಚಂಡೀಗಢದಿಂದ ದೆಹಲಿಗೆ ಪ್ರಯಾಣವನ್ನ ಮಾಡ್ತಾ ಇದ್ರು. ಚಂಡೀಗಢ ವಿಮಾನ ನಿಲ್ದಾಣಕ್ಕೆ ಹೆಚ್ಚು ಕಡಿಮೆ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಬರ್ತಾರೆ. ಆಗ Kangana Ranautಗೆ ಕಪಾಳ ಮೋಕ್ಷವನ್ನ ಮಾಡಲಾಗುತ್ತೆ. ಆರಂಭದಲ್ಲಿ ಕೇಳಿ ಬಂದಂತ ಮಾತೇನಪ್ಪಾ ಅಂದ್ರೆ, kangana ranaut ಅಲ್ಲಿ ಸೆಕ್ಯೂರಿಟಿ ಚೆಕ್ ನಡೀತಿರುತ್ತಲ್ಲ, ಸೆಕ್ಯೂರಿಟಿ ಚೆಕ್ ನಡೆಯುವಂತ ಸಂದರ್ಭದಲ್ಲಿ ಆ ಟ್ರೇ ಒಳಗಡೆ ಫೋನ್ ಅನ್ನ ಹಾಕಬೇಕಾಗತ್ತೆ, ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಆದ್ರೆ kangana ranaut ಫೋನ್ ಅನ್ನ ಅಲ್ಲಿ ಹಾಕೋದಿಕ್ಕೆ ನಿರಾಕರಿಸಿದ್ರು. ಈ ಕಾರಣಕ್ಕಾಗಿ ಸಿಟ್ಟಿಗೆದ್ದಂತ CISF ಭದ್ರತಾ ಸಿಬ್ಬಂದಿ ಅವರಿಗೆ ಕಪಾಳ ಮೋಕ್ಷ ಮಾಡಿದ್ರು ಎನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆ ಆಗಿತ್ತು. ಆದ್ರೆ ಅದಾದ ಬಳಿಕ ಆ ಕಪಾಳ ಮೋಕ್ಷ ಘಟನೆ ಬೇರೆ ತಿರುವನ್ನ ಪಡೆದುಕೊಳ್ತು. ಅಲ್ಲಿ ಆಗಿದ್ದೇನಪ್ಪಾ ಅಂದ್ರೆ, kangana ranaut ಅಲ್ಲಿ ಸೆಕ್ಯೂರಿಟಿ ಚೆಕ್ ಸಂದರ್ಭದಲ್ಲಿ ವೇಟ್ ಮಾಡ್ತಿರ್ತಾರೆ. ಆಗ ಅಲ್ಲೇ ಇದ್ದಂತ CISF ಭದ್ರತಾ ಸಿಬ್ಬಂದಿ, ಮಹಿಳಾ ಭದ್ರತಾ ಸಿಬ್ಬಂದಿ ದಿಢೀರ್ ಅಂತ ಹೇಳಿ kangana ranaut ಕಡೆಗೆ ಬರ್ತಾರೆ. ಅವರ ಹೆಸರು ಕುಲ್ವಿಂದರ್ ಕೌರ್ ಅಂತ ಹೇಳಿ. ಬಂದಂತವರು ಇದ್ದಕ್ಕಿದ್ದ ಹಾಗೆ ಕಪಾಳ ಮೋಕ್ಷವನ್ನ ಮಾಡ್ತಾರೆ. ಕಪಾಳ ಮೋಕ್ಷ ಮಾಡಿದ ಬಳಿಕ ಅವರು ಕೊಟ್ಟಂತ ಹೇಳಿಕೆ ಏನಪ್ಪಾ ಅಂದ್ರೆ, ರೈತರ ಪ್ರತಿಭಟನೆ ಆಗುವಂತ ಸಂದರ್ಭದಲ್ಲಿ ನನ್ನ ಅಮ್ಮನೂ ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಆದ್ರೆ ಈ ಕೆಂಪಿ ಹೇಳ್ತಾಳೆ, ಪ್ರತಿಭಟನೆಗೆ ಬಂದಂತವ್ರು 100 ರೂಪಾಯಿ ತಗೊಂಡು ಪ್ರತಿಭಟನೆಗೆ ಬಂದಿದ್ರಂತೆ, ಖಲಿಸ್ತಾನಿಗಳು ಅಂತ ಹೇಳ್ತಾಳೆ. ಈ ಕಾರಣಕ್ಕಾಗಿ ನಾನು ಕಪಾಳ ಮೋಕ್ಷ ಮಾಡಿದೆ ಅಂತ ಹೇಳಿ ಧೈರ್ಯವಾಗಿ ಎಲ್ಲರೆದುರುಗಡೆ ಹೇಳಿಕೆಯನ್ನ ಕೊಟ್ಟು ಬಿಡ್ತಾರೆ. ಸದ್ಯ ಅದರ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ವೈರಲ್ ಆಗ್ತಾ ಇದೆ. ಅದಾದ ಬಳಿಕ kangana ranaut ಕೂಡ ಅದಕ್ಕೆ ಸಂಬಂಧಪಟ್ಟ ಒಂದು ವಿಡಿಯೋವನ್ನ ಮಾಡಿದ್ದಾರೆ. ನನಗೆ ಈ ರೀತಿಯಾಗಿ ಕಪಾಳ ಮೋಕ್ಷವನ್ನ ಮಾಡಿಬಿಟ್ರು ಮಹಿಳಾ ಸಿಬ್ಬಂದಿ, ನಾನು ಯಾಕೆ ಅಂತ ಅವ್ರಿಗೆ ಪ್ರಶ್ನೆ ಮಾಡಿದೆ. ಆಗ ನೀವು ರೈತರಿಗೆ ಅವಮಾನವನ್ನ ಮಾಡಿದ್ದೀರಿ, ಈ ಕಾರಣಕ್ಕಾಗಿ ಹೊಡೆದೆ ಅಂತ ಅವ್ರು ಹೇಳಿದ್ರು. ಪಂಜಾಬ್ನಲ್ಲಿ ಟೆರರಿಸಂ ತುಂಬಾ ಪೀಕ್ಗೆ ಹೋಗ್ತಾ ಇದೆ, ಅಲ್ಲಿ ಸೇಫ್ಟಿ ಇಲ್ಲ ಎನ್ನುವ ರೀತಿಯಲ್ಲಿ kangana ranaut ಒಂದು ವಿಡಿಯೋ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಅದು ಕೂಡ ವೈರಲ್ ಆಗ್ತಾ ಇದೆ. ಯಾವ ರೈತರ ಪ್ರತಿಭಟನೆ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಕೃಷಿ ಕಾಯ್ದೆಯನ್ನ ವಿರೋಧಿಸಿ ರೈತರು ಬಹಳ ದೊಡ್ಡ ಮಟ್ಟಿಗೆ ಪ್ರತಿಭಟನೆಯನ್ನ ಮಾಡಿದ್ರು. ಆ ಕೃಷಿ ಕಾಯ್ದೆನ ಅದಾದ ಬಳಿಕ ಕೇಂದ್ರ ಸರ್ಕಾರ ವಾಪಸ್ ತೆಗೆದುಕೊಳ್ತು. ಆದ್ರೆ ಆ ಕೃಷಿ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಲ್ಲಿ ವ್ಯಾಖ್ಯಾನಗಳೆಲ್ಲವೂ ಕೂಡ ನಡೀತಾ ಇತ್ತು. ಆಗ kangana ranaut ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಅದೇನಪ್ಪಾ ಅಂದ್ರೆ, ಇಲ್ಲಿ ಬಂದಿರುವಂತಹ ಪ್ರತಿಭಟನಾಕಾರ ಯಾರು ಕೂಡ ರೈತರೇ ಅಲ್ಲ, ಅವರೆಲ್ಲರೂ ಕೂಡ ಖಲಿಸ್ತಾನಿಗಳು, 100 ರೂಪಾಯಿ ಹಣ ತಗೊಂಡು ಪ್ರತಿಭಟನೆಗೆ ಬಂದಿದ್ದಾರೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಆ ಹೇಳಿಕೆಗೆ ವ್ಯಾಪಕವಾದಂಥ ವಿರೋಧ ವ್ಯಕ್ತವಾಗಿತ್ತು. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಭದ್ರತಾ ಸಿಬ್ಬಂದಿ ಕುಲ್ವಿಂದರ್ ಕೌರ್ kangana ranautಗೆ ಕಪಾಳ ಮೋಕ್ಷವನ್ನ ಮಾಡಿದ್ದಾರೆ. ಇಷ್ಟು ದಿನಗಳಿಂದ ವೆಯ್ಟ್ ಮಾಡ್ತಾ ಇದ್ರು ಅಂತ ಕಾಣುತ್ತೆ, ಯಾವಾಗ ಸಿಗ್ತಾರೆ kangana ranaut ಅಂತ ಹೇಳಿ. ಇವತ್ತು ಸಿಗ್ತಾ ಇದ್ದ ಹಾಗೆ ಈ ರೀತಿಯಾಗಿ ಕಪಾಳ ಮೋಕ್ಷವನ್ನ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಸದ್ಯ ಕುಲ್ವಿಂದರ್ ಕೌರ್ ವಿರುದ್ಧವೂ ಕೂಡ ಆಕ್ರೋಶ ವ್ಯಕ್ತವಾಗ್ತಿದೆ. ಓರ್ವ ಸಂಸದೆಗೆ ಈ ರೀತಿಯಾಗಿ ಸಾರ್ವಜನಿಕವಾಗಿ ಕಪಾಳ ಮೋಕ್ಷ ಮಾಡಿದ ಎಷ್ಟರ ಮಟ್ಟಿಗೆ ಸರಿ? ನಿಮಗೆ ಅದೆಷ್ಟೇ ಆಕ್ರೋಶ ಇರಬಹುದು, ಅದೆಷ್ಟೇ ಸಿಟ್ಟಿರಬಹುದು, ಅದನ್ನು ತೋರಿಸುವಂತ ಪರಿ ಬೇರೆ ಇರುತ್ತೆ, ತೋರಿಸುವಂತ ರೂಪ ಬೇರೆ ಇರುತ್ತೆ. ಆದರೆ ಈ ರೀತಿಯಾಗಿ ನಿಮ್ಮ ಆಕ್ರೋಶವನ್ನ ಹೊರ ಹಾಕೋದಿಕ್ಕೆ ಹೋಗಬಾರ್ದು. ಯಾರಾದರೂ ಒಬ್ರು ಈ ರೀತಿಯಾಗಿ ಆಕ್ರೋಶವನ್ನ ಹೊರ ಹಾಕೋದಿಕ್ಕೆ ಹೋಗ್ಬಿಟ್ರೆ ಬೇರೆಯವರು ಕೂಡ ಅದನ್ನೇ ಅನುಸರಿಸುವಂತ ಸಾಧ್ಯತೆ ಇರುತ್ತೆ ಎನ್ನುವ ರೀತಿಯಲ್ಲಿ. ಜೊತೆಗೆ ವಿಮಾನ ನಿಲ್ದಾಣದಲ್ಲಿ ನೀವು ಭದ್ರತಾ ಸಿಬ್ಬಂದಿ, ನೀವು ಬೇರೆಯವರಿಗೆ ಭದ್ರತೆಯನ್ನ ಕೊಡಬೇಕಾಗತ್ತೆ. ಆದರೆ ಪ್ರಯಾಣಿಕರ ಮೇಲೆ ನೀವೇ ಈ ರೀತಿಯಾಗಿ ಹಲ್ಲೆ ಮಾಡಿಬಿಟ್ರೆ ಎಷ್ಟರ ಮಟ್ಟಿಗೆ ಸರಿ ಅಂತ ಸದ್ಯ CISF ಅಧಿಕಾರಿಯಾಗಿರುವಂಥ ಕುಲ್ವಿಂದರ್ ಕೌರ್ ಅವರನ್ನ ವಶಕ್ಕೆ ಪಡೆಯಲಾಗಿದೆ. ಸದ್ಯ ಅವ್ರನ್ನ ಸಸ್ಪೆಂಡ್ ಮಾಡುವಂತಹ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇದೆಯಂತೆ. ಇನ್ನು ಕುಲ್ವಿಂದರ್ ಕೌರ್ ಯಾರು ಅಂತ ನೋಡ್ತಾ ಹೋಗೋದಾದ್ರೆ, ಓರ್ವ ರೈತ ನಾಯಕನ ತಂಗಿ ಅಂತ ಹೇಳಲಾಗ್ತಾ ಇದೆ. ಮೂಲತಃ ಪಂಜಾಬ್ನ ಲೋಧಿಯ ಸುಲ್ತಾನ್ಪುರದವರಂತೆ. ಆಗ ರೈತರ ಪ್ರತಿಭಟನೆ ನಡೆದ ಸಂದರ್ಭದಲ್ಲಿ ಅವರ ತಾಯಿಯು ಕೂಡ ನಿರಂತರವಾಗಿ ಆ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರಂತೆ. kangana ranaut ಹೇಳಿಕೆ ಈ ಕಾರಣಕ್ಕಾಗಿ ಅವರಿಗೆ ವಿಪರೀತ ಸಿಟ್ಟು ತರಿಸಿತ್ತು ಅಂತ ಹೇಳಲಾಗ್ತಾ ಇದೆ. ಸ್ವತಃ ಅವರ ತಾಯಿಯೇ ರೈತ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಹೀಗಿರುವಂತಹ ಸಂದರ್ಭದಲ್ಲಿ kangana ranaut ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದು ಅವರಿಗೆ ಸಿಟ್ಟು ತರಿಸಿತ್ತು ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ವ್ಯಾಪಕವಾದಂಥ ಚರ್ಚೆಗೆ ಗ್ರಾಸವಾಗಿರುವಂತಹ ಘಟನೆ. ಒಂದಷ್ಟು ಮಂದಿ ಆ CISF ಭದ್ರತಾ ಅಧಿಕಾರಿಯ ಪರವಾಗಿ ನಿಂತ್ಕೊಂಡ್ರೆ, ಇನ್ನೊಂದಷ್ಟು ಮಂದಿ kangana ranaut ಪರವಾಗಿ ನಿಂತ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇನ್ನು kangana ranaut ಈ ರೀತಿಯಾಗಿ ಸುದ್ದಿ ಆಗ್ತಿರೋದು ಪ್ರಥಮ ಬಾರಿಗೆ ಅಲ್ಲ. ಅವರು ನಟನೆಗಿಂತ ಹೆಚ್ಚಾಗಿ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಸದ್ದು ಮಾಡಿದ್ರು. ಮೊದಲಿಗೆ ಬಾಲಿವುಡ್ನ ನೆಪೋಟಿಸಂ ಬಗ್ಗೆ ಬಹಳ ದೊಡ್ಡ ಮಟ್ಟಕ್ಕೆ ಪ್ರಶ್ನೆ ಮಾಡಿದ್ರು. ಅದಕ್ಕೂ ಮುನ್ನ ಹೃತಿಕ್ ರೋಷನ್ ಜೊತೆಗಿನ ಅಫೇರ್ಗೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕವಾಗಿ ಒಂದಷ್ಟು ಕಮೆಂಟ್ಸ್ಗಳನ್ನು ಮಾಡಿದ್ರು. ಆಗ ಚರ್ಚೆಗ್ರಾಸವಾಗಿದ್ರು. ಅದಾದ ಬಳಿಕ ಸುಶಾಂತ್ ಸಿಂಗ್ ರಜಪೂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ ದೊಡ್ಡ ದೊಡ್ಡ ನಟರ ವಿರುದ್ಧವೇ ಆಕ್ರೋಶವನ್ನು ಹೊರಹಾಕ್ಬಿಟ್ಟಿದ್ರು. ಅದಾದ ನಂತರ ಮಹಾರಾಷ್ಟ್ರದ ಉದ್ಧವ್ ಠಾಕ್ರೆ ಸರ್ಕಾರವನ್ನ POKಗೆ ಹೋಲಿಕೆ ಮಾಡಿದ್ರು. ಅದಾದ ಬಳಿಕ kangana ranaut ಕಚೇರಿಯನ್ನ ನೆಲಸಮವನ್ನ ಮಾಡಲಾಯಿತು. ಆಗ ಅವರಿಗೆ ಅತ್ಯುನ್ನತವಾದಂಥ ಭದ್ರತೆಯನ್ನು ಕೂಡ ಕೊಡಲಾಗಿತ್ತು. ಆಗಲೂ ಬಹಳ ದೊಡ್ಡ ಮಟ್ಟಿಗೆ ಸುದ್ದಿ ಮಾಡಿದ್ರು. ಅದಾದ ಬಳಿಕ ಅವ್ರನ್ನ ಟ್ವಿಟರ್ನಿಂದ ಬ್ಯಾನ್ ಮಾಡಲಾಗಿತ್ತು. ಇತ್ತೀಚೆಗಷ್ಟೇ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಮೊದಲ ಪ್ರಧಾನಿ ಸುಭಾಷ್ ಚಂದ್ರ ಬೋಸ್ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಅದು ಕೂಡ ಚರ್ಚೆಗೆ ಗ್ರಾಸವಾಗಿತ್ತು. ಫೈನಲಿ ಬಿಜೆಪಿ ಅವರಿಗೆ ಟಿಕೆಟ್ ಅನ್ನು ಕೂಡ ಕೊಡುತ್ತೆ. ಅದು ಕೂಡ ಹಿಮಾಚಲ ಪ್ರದೇಶದ ಅವರ ಹುಟ್ಟೂರಾಗಿರುವಂತಹ mandi lokasabha ಕ್ಷೇತ್ರದಲ್ಲಿ. ಅಲ್ಲಿ ಇವರ ಆಪೋಸಿಟ್ ಇದ್ದಿದ್ದು ಹಿಮಾಚಲ ಪ್ರದೇಶದ ಲೋಕೋಪಯೋಗಿ ಸಚಿವ ಹಾಗೆ ರಾಜವಂಶಸ್ಥ ಆಗಿರುವಂಥ ವಿಕ್ರಮಾದಿತ್ಯ ಸಿಂಗ್. ಅವರ ತಂದೆ ಮುಖ್ಯಮಂತ್ರಿಯ ಕೆಲಸವನ್ನ ಮಾಡಿದಂಥವರು. ಅವರ ಮಗ ವಿಕ್ರಮಾದಿತ್ಯ ಸಿಂಗ್ ಅವರನ್ನೇ ಇದೀಗ kangana ranaut ಸೋಲಿಸಿದ್ದಾರೆ. ಅದು ಕೂಡ 74,000 ಮತಗಳ ಅಂತರದಿಂದ. ಹಿಮಾಚಲ ಪ್ರದೇಶದಲ್ಲಿ ಗೆದ್ದಂತ ನಾಲ್ಕನೇ ಮಹಿಳೆ ಅಂತ ಅನ್ಸ್ಕೊಂಡಿದ್ದಾರೆ. ರಾಜವಂಶಸ್ಥ ಕುಟುಂಬದ ಆಚೆಗೆ ಗೆದ್ದಂತ ಪ್ರಪ್ರಥಮ ಮಹಿಳೆ ಅಂತ ಅನ್ಸ್ಕೊಂಡಿದ್ದಾರೆ. ಆದ್ರೆ ಗೆಲುವನ್ನ ಸಾಧಿಸಿ ಒಂದೇ ದಿನಕ್ಕೆ ಈ ರೀತಿಯಾಗಿ ಕಪಾಳ ಮೋಕ್ಷವನ್ನ ಮಾಡಿಸಿಕೊಂಡು kangana ranaut ಸುದ್ದಿ ಆಗಿದ್ದಾರೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
नमस्ते दोस्तों, मुझे बहुत ज़्यादा फ़ोन कॉल्स आ रहे हैं, मीडिया के भी और मेरे शुभचिंतकों के भी। सबसे पहले तो I am safe, I am perfectly fine. आज चंडीगढ़ एयरपोर्ट पे जो हादसा हुआ वो सिक्योरिटी चेक के साथ में हुआ। वहाँ पे मैं सिक्योरिटी चेक करके जैसे ही निकली तो दूसरे कैबिन में जो महिला थी, जो सुरक्षा कर्मचारी थी CISF की, उन्होंने मेरे उनके पास या उनको क्रॉस करने का इंतज़ार किया और साइड से आकर जो है मुझे मेरे फेस पे हिट किया और गालियाँ देने लगी। और जब मैंने उनको पूछा कि उन्होंने ऐसा क्यों किया तो उन्होंने कहा कि वो फार्मर्स प्रोटेस्ट को जो है वो सपोर्ट करती हैं। और I am safe, but my concern is कि जो आतंकवाद और उग्रवाद पंजाब में बढ़ रहा है, how do we handle that? Thank you.